TM ಏನು ವಿಶೇಷತೆ ಅಂತಂದ್ರೆ, ಇಲ್ಲಿ ನಾವು TM ಅಲ್ಲಿ ಏನ್ ಹೇಳ್ಕೊಡ್ತೀವಿ ಅಂದ್ರೆ ನಿಮಗೆ ಒಂದು TM point 10 minute, 10 minute ಅಥವಾ 15 ಮಿನಿಟ್, 15 ನಿಮಿಷ. ಜಾಸ್ತಿ ಇದೆ ನಿಮ್ಗೆ ರೋಗ ಅಂತಂದ್ರೆ 15 ನಿಮಿಷ ಹಾಕಕ್ ಹೇಳ್ತೀವಿ. ಇಲ್ಲ ಅಷ್ಟಕ್ಕಿಷ್ಟೇ ಇದೆ ಅಂದ್ರೆ 10 ನಿಮಿಷ ಹಾಕಕ್ ಹೇಳ್ತೀವಿ. ಹೆಂಗಂದ್ರೆ ಒಂದು ವೈಟ್ ಪೇಪರ್ ಟೇಪ್ ತಗೊಳ್ಳೋದು, ಒಂದ್ ಮೇಥಿ ಕಾಳು, ಒಂದ್ ಕರಿಮೆಣಸು ಹಾಕೋದು, ಟೇಪ್ ಮಾಡಿ ಬಿಟ್ಬಿಟ್ಟು 15 ನಿಮಿಷ ಆದ್ಮೇಲೆ ತೆಗೆದ್ ಬಿಡೋದು. ಅದಕ್ಕೆ ಏನಂತೀವಿ ನಾವು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಪಾಯಿಂಟ್ ಅಂತ ಹೇಳ್ತೀವಿ. ಆತರ ಏನಂದ್ರೆ ನಿಮ್ಗೆ ಒಂದು 25 ಪಾಯಿಂಟ್ಸ್ ಹೇಳ್ಕೊಡ್ತೀವಿ ನಿಮ್ಗೆ. 25 ಪಾಯಿಂಟ್ಸ್ ಅಲ್ಲಿ ಎಲ್ಲ ಮಾಡ್ಬೋದಾ? Acupuncture ಅಲ್ಲಿ ನೀವು ಹೋದ್ರೆ ನಿಮ್ಗೆ 365 ಪಾಯಿಂಟ್ಸ್ ಗಳು ಬರ್ತವೆ. ನೀವೇನಾದ್ರೂ ನೀವು ಥೆರಟಿಕಲಿ ಪೂರ್ತಿ 365 ಕಲ್ತ್ರೆ ಟ್ರೀಟ್ಮೆಂಟ್ ಕೊಡಕ ಸಲೀಸಾಗಲ್ಲ. ನಮ್ದು ಬಸವ ಅಕ್ಯು ಅಕಾಡೆಮಿ ಏನ್ ನಿಮ್ಗೆ ವಿಶೇಷತೆ ಅಂತಂದ್ರೆ 25 ಪಾಯಿಂಟ್ಸ್ ಗಳು ಇರ್ತಾವಲ್ಲ, ಕಾಮನ್ ಆಗಿ 25 ಅಂತ ಹೇಳ್ತೀವಿ ನಾವು. 25 ಯೂಸ್ ಮಾಡಲ್ಲ, ಕ್ಲಿನಿಕಲ್ಲಿ ಯೂಸ್ ಮಾಡೋದು 15ರಿಂದ 18 ಪಾಯಿಂಟ್ಸ್ ಗಳು ಅಷ್ಟೇನೆ. 15ರಿಂದ 18 ಪಾಯಿಂಟ್ಸ್ ಗಳು ಇರ್ತಾವಲ್ಲ, ಇದು ಹಾಕಿದ್ಮೇಲೆ ಹಿಂಗೆ ಆಗತ್ತ ಅವನಿಗೆ. ಫಾರ್ ಎಕ್ಸಾಂಪಲ್ ಒಂದ್ ಪಾಯಿಂಟ್ ಹಾಕಿದ್ಮೇಲೆ ಇದನ್ನ ಇಲ್ಲಿಗೆ ಹಾಕಿದ್ಮೇಲೆ ಅಥವಾ ಒಂದು ಲಿವರ್ ಟೂನೋ, ಒಂದು SP9 K5 ನಿಮ್ಗೆ ಹೇಳ್ಕೊಡ್ತೀವಿ. ಒಂದೊಂದು ಮೆರಿಡಿಯನ್ ಅಲ್ಲಿ ಒಂದು 4ರಿಂದ 5 ಪಾಯಿಂಟ್ ಹೇಳ್ಕೊಡ್ತೀವಿ ನಿಮ್ಗೆ. ಅವು ಹೆಂಗೆ ನಿಮ್ಗೆ ಹೇಳ್ಕೊಡ್ತೀವಿ ಅಂದ್ರೆ ಆಲ್ರೆಡಿ ನಾವು ರಿಸರ್ಚ್ ಮಾಡಿ ಇಟ್ಟಿದೀವಿ. ನೀವು SP9 ಅಂತ ಒಂದು ಪಾಯಿಂಟ್ ಬರುತ್ತೆ ಅಲ್ಲಿ, ಅಲ್ಲಿಗೆ ಏನಾದ್ರು ನೀವು ಒಂದ್ ಮೇಥಿ ಕಾಳು ಅಥವಾ K3 ಏನೋ ಕರಿಮೆಣಸು ಈಗ ಹಾಕಿದ್ರೆ ವಿತ್ ಇನ್ ಎ ಮಿನಿಟ್ ಅಲ್ಲಿ. ಇಷ್ಟು ದಿನ ನೀವು ಬೇಸಿಕ್ ಕಲ್ತಿದ್ರೆ, ಕೆಲವೊಬ್ರು ಆಫ್ಲೈನ್ ಅಲ್ಲಿ ಕಲ್ತಿದ್ದೀರಾ, TM ಬಗ್ಗೆ ಗೊತ್ತು. ಈಗೇನ್ ಹೊಸಬ್ರು ಬಂದಿದ್ರಲ್ಲ ನೀವು, ಅವ್ರಿಗೆ ಗೊತ್ತಿಲ್ಲ TM ಅಂದ್ರೆ ಗೊತ್ತಿಲ್ಲ, ಮೇಥಿ ಕಾಳು ಹಾಕೋದಂದ್ರೆ ಗೊತ್ತಿಲ್ಲ ಅವ್ರಿಗೆ. ನಾನು ಇವತ್ತು ಹೇಳ್ತಾ ಇರೋದು ಏನಂದ್ರೆ, ಇದು TM ಹೆಂಗ್ ವರ್ಕ್ ಆಗುತ್ತೆ ಅಂದ್ರೆ ವಿತ್ ಇನ್ ಅ ಮಿನಿಟ್ ಅಲ್ಲಿ ವರ್ಕ್ ಆಗುತ್ತೆ. ನೀವು ಏನಾದ್ರು ಲಿವರ್ ಟು SP9 K3 ಏನೋ ಟೋನಿಫಿಕೇಶನ್ ಸೆಡೇಷನ್ ಮಾಡಿದ್ರಂದ್ರೆ, ಇಷ್ಟು ದಿನ colortherapy ಹಾಕಿ, ಕಲರ್ ಹಾಕಿ, ಮತ್ತೊಂದೇನು Accupressure ಮಾಡಿ ಏನೋ ಒಂದ್ ಮ್ಯಾಜಿಕ್ ಮಾಡಿದ್ರೆ, ಅದಕ್ಕಿಂತ ಎಫೆಕ್ಟಿವ್ ಮ್ಯಾಜಿಕ್ ಹೆಂಗಿರುತ್ತಂದ್ರೆ ಇದರಲ್ಲಿ ಇರುತ್ತೆ. ಇವಾಗ ಹೇಳ್ತಾ ಇದ್ದೆ 72,000 ನಾಡಿಗಳು ಅಂತ ಹೇಳಿದ್ನಲ್ಲ, ಅವರಿಗೆ ಕಾಲಲ್ಲಿ 40,000 ನಾಡಿಗಳಲ್ಲಿ ಈ ಮೆರಿಡಿಯನ್ ನೋವು ಬರ್ತಾ ಇದೆ. ಇದು ಎಡಗಾಲ ಅಂತ ತಿಳ್ಕೋಬೇಕು. ತಗೊಂಡು ಈ ಮೆರಿಡಿಯನ್ ನೋವು ಬರ್ತಾ ಇದೆ ಅವ್ರಿಗೆ. ಅಂದ್ರೆ ಏನ್ ಬರುತ್ತಂದ್ರೆ ಇಲ್ಲಿ ಹಾರ್ಟ್ ಮೆರಿಡಿಯನ್ ಬರುತ್ತೆ. ನಿಮ್ಗೆ ಲಿವರ್ ಎಂಡ್ ಅಥವಾ heart and small intestine lesson ಹೇಳುವಾಗ ನಿಮ್ಗೆ ಹೇಳ್ಕೊಡ್ತೀವಿ ನಾವು. ಇವಾಗ ಇಲ್ಲಿ ಬರುತ್ತಲ್ಲ ಹಾರ್ಟ್ ಮೆರಿಡಿಯನ್, ಈ ಹಾರ್ಟ್ ಮೆರಿಡಿಯನ್ ಅವ್ರಿಗೆ ಯಾಕೆ ಆತರ ರೋಗ ಬರ್ತಾ ಇದೆ, ಅವ್ರಿಗೆ ಯಾಕೆ ಹಂಗ ಆಗ್ತಾ ಇದೆ ಅಂದ್ರೆ, ನಾವು TM ಅಲ್ಲಿ ಡೀಪ್ ಆಗಿ ನಿಮ್ಗೆ ಹೇಳುವಾಗ ಲಿವರ್ ಕೋಲ್ಡ್ನೆಸ್ ಆಗಿರುತ್ತೆ ನಿಮ್ಗೆ. ಲಿವರ್ ಅಲ್ಲಿ, ಲಿವರ್ ಅಂದ್ರೇನೆ ಹೀಟ್, ವಿಂಡ್ ಎನರ್ಜಿ ಅಂತ ಹೇಳ್ತೀವಿ ನಾವು TM ಅಲ್ಲಿ. ಆ ಲಿವರ್ ವಿಂಡ್ ಎನರ್ಜಿ ಅಥವಾ ಲಿವರ್ ಏನಾದ್ರೂ ನಿಮ್ಗೆ ಹೀಟ್ ಇತ್ತಂದ್ರೆ ಆರಾಮಾಗಿ ಫಂಕ್ಷನ್ ಮಾಡುತ್ತೆ, ನಿಮ್ಗೆ ಏನು ಆ ರಿಲೇಟೆಡ್ ಬರಲ್ಲ. ಇವಾಗ ಏನ್ ಬರ್ತಾ ಇದೆ ಸಿಂಪ್ಟಮ್ಸ್, ಇಲ್ಲಿ ನೋವು ಬರ್ತಾ ಇದೆ ಅಂದ್ರೆ ಹಾರ್ಟ್ ಕೋಲ್ಡ್ನೆಸ್ ಆಗಿರುತ್ತೆ. ಅದಕ್ ನಾನು ಏನೇನ್ ಮಾಡಿದೆ ನಿಮ್ಗೆ ಕಲರ್ ಥೆರಪಿಯಲ್ಲಿ ಒಂದಿಷ್ಟು ಪ್ರೋಟೋಕಾಲ್ ಹೇಳಿದೆ. ಇಲ್ಲಿ ಯೆಲ್ಲೋ ಕಲರ್, ಇಲ್ಲಿ ಪರ್ಪಲ್, ಸ್ಕೈ ಬ್ಲೂ, ಆರೆಂಜ್ ಹಾಕಕ್ ಹೇಳಿದ್ದೆ ಅಲ್ವಾ. ಇದೆಲ್ಲ ನಿಮ್ಗೆ ಏನ್ ಮಾಡುತ್ತಪ್ಪ ಅಂತಂದ್ರೆ, ಆ ಹಾರ್ಟ್ ಅಲ್ಲಿ ಏನ್ ಇನ್ ಆಗಿದೆ ಅಲ್ವಾ, ಲಿವರ್ ಅಲ್ಲಿ ಏನ್ ಕೋಲ್ಡ್ನೆಸ್ ಆಗಿದೆ ಅಲ್ವಾ, ಲಿವರ್ ವಿಂಡ್ ಇರ್ಬೇಕು, ಆ ಚಲನೆ ಇತ್ತಂದ್ರೆ ಅವರಿಗೆ ತೊಂದರೆ ಆಗಲ್ಲ.
ಅದಕ್ಕೆ ನಾನೇನ್ ಮಾಡಿದೆ, ಒಂದಿಷ್ಟು colortherapy Accupressure ಹೇಳಿದೆ, ಒಂದು ಲಿವರ್ 3 ಪ್ರೆಸ್ ಮಾಡಕ್ಕೂ ಹೇಳಿದೆ. ನೀವು ಇದು TEM ಪೂರ್ತಿ ಕಲ್ತ ಮೇಲೆ ಇದಕ್ಕೆ ಹೆಂಗಿರುತ್ತಂದ್ರೆ ಒಂದ್ ಲಿವರ್ 2 ಒಂದ್ ಪಾಯಿಂಟ್ ಬರುತ್ತೆ, ಅದನ್ನ ಹಾಕ್ಬಿಟ್ರೆ ಇನ್ನು 1 ಮಿನಿಟ್, ಇನ್ನೂ ಒಂದು ಡೇ ಅಲ್ಲಿ ಜಲ್ದಿ ಆರಾಮಾಗ್ಬಿಡ್ತೀರಾ. ಅದು ನಿಮ್ಗೆ TEM ಅಲ್ಲಿ ಹೇಳ್ಕೊಡ್ತೀನಿ. ಡಿಟೇಲ್ ಆಗಿ ಕಲಿಬೇಕಂದ್ರೆ ಬೇಕು TEM. ಎದಕ್ಕೆ ನಿಮಗೆ ಅದು ಅಲ್ಲಿ ನೋವು ಬರ್ತಾ ಇದೆ ಅಂದ್ರೆ ಹಾರ್ಟ್ ಮೆರಿಡಿಯನ್ ಇನ್ ಎಕ್ಸಸ್ ಅಂತ ಹೇಳಿ ಮುಂದೆ ಬರುವಾಗ ಅದನ್ನ ಕಲಿತೀರಾ. ಓಕೆನಮ್ಮ?